ಕಾಂಗ್ರೆಸ್ ಸರ್ಕಾರ ಬಂದು ರಾಜ್ಯದಲ್ಲಿ 14 ತಿಂಗಳಾಯಿತು. ಕಾಂಗ್ರೆಸ್ ಸರ್ಕಾರದ ದುರಾಡಳಿತ ಇವತ್ತು ಮೈಸೂರು ನಡೆದಂಥ ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಯವರೇ ಡೈರೆಕ್ಟಾಗಿ ಭಾಗಿಯಾಗಿರುವುದು, ಇನ್ನೊಂದು ಕಡೆ ST ಸಮುದಾಯದ ಹಣವನ್ನು ಡೈರೆಕ್ಟಾಗಿ ಇವತ್ತು ಲೂಟಿ ಮಾಡಿರುವುದು, ಇಂಥ ಎರಡು ಉದ್ದೇಶ ಇಟ್ಟುಕೊಂಡು ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ಇವತ್ತು ಮಾಜಿ ಮುಖ್ಯಮಂತ್ರಿ ಅಂತ ಯಡಿಯೂರಪ್ಪ ಸಾಹೇಬರು, ಜೊತೆಗೆ JDSನ ಮಾಜಿ ಮುಖ್ಯಮಂತ್ರಿಗಳು ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಪ್ರತಿಭಟನೆ ನಡೀತಾ ಇದೆ. ಮೈಸೂರಲ್ಲಿ ಪಾದಯಾತ್ರೆ ನಡೀತಾ ಇದೆ. ಈ ಪಾದಯಾತ್ರೆಯಲ್ಲಿ ಭಾರತೀಯ ಜನತಾ ಪಕ್ಷದ Bijapur ಜಿಲ್ಲೆಯ ಜಿಲ್ಲಾಧ್ಯಕ್ಷನಾಗಿ Guralingappa angadi ನಾನು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳಂಥ ಡೊಳ್ಳಿ ಅವರು, ಇವತ್ತು ಬಾಲರಾಜ್ ರೆಡ್ಡಿ ಅವರು ಉಪಾಧ್ಯಕ್ಷರು, ಇವತ್ತು ಎಲ್ಲ ಕಾರ್ಯದರ್ಶಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ಹೋರಾಟದಲ್ಲಿ ಭಾಗಿಯಾಗಲಿಕ್ಕೆ ಹೊಂಟಿದ್ದೀವಿ ವಿಜಯಪುರದಿಂದ. ವಿಶೇಷವಾಗಿ ಇವತ್ತು JDS ಪಕ್ಷದ ರಾಜ್ಯ ನಾಯಕರಾದಂಥ ರವಿ ಹುಣಸಾಳ್ ಅವರು ಕೂಡ ಈ ಯಾತ್ರೆಯಲ್ಲಿ ಭಾಗಿಯಾಗತ್ತಾರೆ. ಅದು ಕೂಡ ನಾವು ಹೆಮ್ಮೆಯ ವಿಷಯ. ಇವತ್ತು ಉದ್ದೇಶ ಇವು ಮೂಡಾ ಹಗರಣ ಒಂದು ಕಡೆ, ವಾಲ್ಮೀಕಿ ಹಗರಣ, ಎರಡು ಹಗರಣಗಳು ಇವತ್ತು ಸರ್ಕಾರ ಒಂದು ಕಡೆ ಮಾಡಿದರೆ, ಇನ್ನೊಂದು ಕಡೆ ರಾಜ್ಯದ ರೈತರಿಗೆ ಸರ್ಕಾರ ಬಂದ ನಂತರ ರಾಜ್ಯದ ರೈತರ ಬೆನ್ನೆಲುಬನ್ನು ಮುರಿತ ಅಂತಕ್ಕಂಥ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ. 108 ಯೋಜನೆಗಳನ್ನು ಸರ್ಕಾರ ರೈತರಿಗೆ ಅನುಕೂಲ ಆಗ್ತ ಯೋಜನೆಗಳನ್ನು ಕೈ ಬಿಡುವ ಮೂಲಕ ಇವತ್ತು ರೈತ ಒಂದು ಪಂಪ್ಸೆಟ್ ಹಾಕೊಂಡ್ರೆ ವಿದ್ಯುತ್ ಶಕ್ತಿಯನ್ನು ಲೈನ್ ಕೊಡ್ತಕ್ಕಂಥ 25,000 ಕೊಡ್ತಕ್ಕಂಥ ಲೈನನ್ನು ಇವತ್ತು 4-5 ಲಕ್ಷ ಖರ್ಚು ಮಾಡ್ಬೇಕಂತ ಪರಿಸ್ಥಿತಿ ಬಂದದ. ಇದರಿಂದ ಏನಾಕೈತೆ ಅಂದ್ರೆ ರಾಜ್ಯದ ಉತ್ಪಾದನೆ ಕುಂಠಿತ ಆಗ್ತೈತೆ, ರೈತನ ಪರಿಸ್ಥಿತಿಗಳು ಹದಗೆಡ್ತೈತೆ. ಇಂಥ ಒಂದು ಕೆಟ್ಟ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ಹಾಲಿನ ಮೇಲೆ ಬೆಂಬಲ ಬೆಲೆ ಇಳಿಸ್ತಕ್ಕಂಥದ್ದು ಇರ್ಬೋದು, ಇವತ್ತು ರೈತನ ಮಕ್ಕಳ ವಿದ್ಯಾನಿಧಿ ನಿಲ್ಲಿಸೋದು, ಇಂಥ ನೂರಾರು ಯೋಜನೆಗಳನ್ನು ನಿಲ್ಲಿಸುವ ಮೂಲಕ ಇವತ್ತು ರೈತರಿಗೆ ಅನ್ಯಾಯ ಮಾಡಿದೆ. ವಿಶೇಷವಾಗಿ ರಾಜ್ಯದಲ್ಲಿ ವಿಜಯಪುರ ಜಿಲ್ಲೆ ಕೃಷಿ ಪ್ರಧಾನವಾದಂಥ ಜಿಲ್ಲೆ. ಇಲ್ಲಿ ಹೆಚ್ಚು ಕೃಷಿಯನ್ನು ಉತ್ಪನ್ನ ಮಾಡಿ ಬದುಕ್ತಕ್ಕಂಥ ಕಾರ್ಮಿಕರಿರ್ಬೋದು, ರೈತರಿರ್ಬೋದು, ಇವರೆಲ್ಲರಿಗೂ ಕೂಡ ಅನ್ಯಾಯ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಕೃಷಿ ರೈತ ಮೋರ್ಚಾ ಪದಾಧಿಕಾರಿಗಳು ಜಿಲ್ಲೆ ಇರ್ಬೋದು, ಎಲ್ಲ 9 ಮಂಡಲದ ಪದಾಧಿಕಾರಿಗಳು ಇವತ್ತು ಬಿಜಾಪುರದಿಂದ ನಾವು ಹೊರಟಿದ್ದೀವಿ. ಇದೇ ರೀತಿ ಸಿಂದಗಿ, ಇಂಡಿ, ಮುದ್ದೇಬಿಹಾಳ್, ಚಡಚಣ ಈಗ ಎಲ್ಲ ಕಡೆಯಿಂದಲೂ ಕೂಡ ಇವತ್ತು ನಮ್ಮೆಲ್ಲ ವೆಹಿಕಲ್ಗಳು 180 ಜನ Bijapur ಜಿಲ್ಲೆಯ ರೈತ ಮೋರ್ಚಾ ಪದಾಧಿಕಾರಿಗಳು ಇವತ್ತು ಆ ಪಾತ್ರೆಯಲ್ಲಿ ಭಾಗಿಯಾಗುವ ಮೂಲಕ ಈ Bijapur ಜಿಲ್ಲೆಯ ರೈತರ ಪರವಾಗಿ, ರೈತರ ಸಮಸ್ಯೆಗಳ ಪರವಾಗಿ ಇವತ್ತು ಕಾಂಗ್ರೆಸ್ ಸರ್ಕಾರ ಬರೀ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ರಾಜೀನಾಮೆ ಒಂದೇ ನಮಗೆ ಮುಖ್ಯವಲ್ಲ, ಈ ಕಾಂಗ್ರೆಸ್ ಸರ್ಕಾರ ಎಲ್ಲಿವರೆಗೆ ಇರ್ತೈತಿ ಅಲ್ಲಿವರೆಗೆ ರೈತರ ಪರಿಸ್ಥಿತಿ ಹದಗೆಡುತ್ತಾ ಹೋಗ್ತದೆ. ಅದಕ್ಕೆ ಕೂಡಲೇ ಈ ಕಾಂಗ್ರೆಸ್ ಸರ್ಕಾರವನ್ನು ಕಿತ್ತೊಗೆಯುವಂತಕ್ಕಂಥ ಕೆಲಸವನ್ನು ನಾವು ಆಗಬೇಕು ಅಂತಕ್ಕಂಥ ಒತ್ತಾಯ ಇಟ್ಟುಕೊಂಡ ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದೀವಿ.
ಬೋಲೋ ಭಾರತ್ ಮಾತಾ ಕಿ ಜೈ. ಭಾರತೀಯ ಜನತಾ ಪಕ್ಷಕ್ಕೆ ಬಿಜೆಪಿ ರೈತ ಮೋರ್ಚಾಕ್ಕೆ, ಬಿಜೆಪಿ ರೈತ ಮೋರ್ಚಾಕ್ಕೆ ನಮ್ಮ ನಡೆ ನಮ್ಮ ನಡೆ ಮೈಸೂರು ಕಡೆ, ನಮ್ಮ ನಡೆ ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ ಜೈ, ಬೋಲೋ ಭಾರತ್ ಮಾತಾ ಕಿ ಜೈ.
ಮತಾಕಿ
ಬಿಜೆಪಿ ರೈತ ಮೋರ್ಚಾಕ್ಕೆ
ಬೋಲೋ ಭಾರತ್ ಮಾತಾ ಕಿ
ಒಂದೆರಡು ಮಾತನ್ನ ನಮ್ಮ ಕೋಟಿ ಸರ್ ಮಾತಾಡ್ಕೊಂಡು ಕೇಳ್ಕೊತಾರೆ. ಮೋರ್ಚಾಕ್ಕೆ, Bijapur ಜಿಲ್ಲಾ ರೈತ ಮೋರ್ಚಾ ಪಕ್ಷಕ್ಕೆ, Bijapur ಜಿಲ್ಲಾ ರೈತ ಮೋರ್ಚಾ ಪಕ್ಷಕ್ಕೆ ಬೋಲೋ ಭಾರತ್ ಮಾತಾ ಕಿ ಧಿಕ್ಕಾರ ಧಿಕ್ಕಾರ
ಜೈ. ಜಯವಾಗಲಿ, ಜಯವಾಗಲಿ, ಜೈ. ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ. ಭಾರತ್ ಮಾತಾ ಕಿ.
ಜೈ.
ಮೂಡ ಹಗರಣ ಮಾಡಿದಂತ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಮೂಡ ಹಗರಣದಲ್ಲಿ ಪಾಲ್ಗೊಂಡಂತ ಸಿದ್ದರಾಮಯ್ಯ ಅವರಿಗೆ, ವಾಲ್ಮೀಕಿ ಹಗರಣದಲ್ಲಿ ಪಾಲ್ಗೊಂಡಂತ ಸಚಿವರಿಗೆ, ಮೂಡ ಹಗರಣ ಪಾಲ್ಗೊಂಡಂತ ಮುಖ್ಯಮಂತ್ರಿಗೆ, ಮುಖ್ಯಮಂತ್ರಿಗೆ.
ಧಿಕ್ಕಾರ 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 ಧಿಕ್ಕಾರ.
ನಮ್ಮ ನಡೆ ಮೈಸೂರು ಕಡೆ, ನಮ್ಮ ಕಡೆ ನಮ್ಮ ನಡೆ ನಮ್ಮ ನಡೆ ಬೋಲೋ ಭಾರತ್ ಮಾತಾ ಧಿಕ್ಕಾರ.
ಮೈಸೂರು ಕಡೆ, ಮೈಸೂರು ಕಡೆ, ಮೈಸೂರು ಕಡೆ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ,
ಮೂಡ ಹಗರಣದಲ್ಲಿ ಪಾಲ್ಗೊಂಡಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮೂಡ ಹಗರಣದಲ್ಲಿ ಪಾಲ್ಗೊಂಡಂತ ಸಿದ್ದರಾಮಯ್ಯನವರಿಗೆ ಎಲ್ಲಿವರೆಗೆ ಹೋರಾಟ?
ಧಿಕ್ಕಾರ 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 ಧಿಕ್ಕಾರ. ಗೆಲ್ಲುವವರೆಗೆ ಹೋರಾಟ, ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ? ಬೋಲೋ ಭಾರತ್ ಮಾತಾ ಕಿ.
ಜೈ.
ಬಿಜೆಪಿ ರೈತ ಮೋರ್ಚಾ ಪಕ್ಷಕ್ಕೆ.
Bijapur ಜಿಲ್ಲಾ ರೈತ ಮೋರ್ಚಾದ ವತಿಯಿಂದ ಈ ಒಂದು ಮೈಸೂರು ನಡೆದಿರ್ತಕ್ಕಂಥ ಪ್ರತಿಭಟನಾ ರ್ಯಾಲಿಯಲ್ಲಿ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಸನ್ಮಾನ್ಯ Guralingappa angadi ಅವರು ಮತ್ತು
भारत माता की, बोलो भारत माता की, रैत मोर्चा की, बोलो भारत माता की।
ಜಯವಾಗಲಿ.
ರೈತ ಮೋರ್ಚಾ
ಭಾರತೀಯ ಜನತಾ ಪಕ್ಷದ ರೈತ ಮೋರ್ಚಾಕ್ಕೆ.
ಪಕ್ಷಕ್ಕೆ, ಭಾರತ್ ಮಾತಾ ಕಿ, ಜಿಲ್ಲಾ ರೈತ ಮೋರ್ಚಾಕ್ಕೆ.
ಸರ್ಕಾರಕ್ಕೆ.
ಧಿಕ್ಕಾರ ಧಿಕ್ಕಾರ. ನಮ್ಮ ನಡೆ.